ಕಡೆ ಸೌಂಡ್ ಬರ್ತಲ್ಲ, ಸ್ಪೀಕರ್ ಚೆನ್ನಾಗದ, ಆಡಿಯೋ ಆಡಿಯೋ ಫುಲ್ ಕ್ಲಿಯರ್ ಅದ ಬಿಡ್ರಿ.
ಬರ್ತದೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಆಡಿಯೋ ಕ್ಲಿಯರ್ ಅದ ಸ್ಪೀಕರ್ನಾಗಿಂದ.
ಹಂಗ.
ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದ ಬಸವಾದಿ ಪ್ರಮಥರನ್ನ ಸ್ಮರಿಸಿಕೊಂಡು ಆ ಪರಂಪರೆ ಮುಂದುವರಿಸಿಕೊಂಡು ಉಳಿಸಿಕೊಂಡು ಬೆಳೆಸಿಕೊಂಡು ಬಂದಿರುವಂತ ಗಣಮಠ ಶ್ರೀಗಳನ್ನು ಸ್ಮರಿಸಿಕೊಂಡು ಇವತ್ತಿನ ಈ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಆಗಮಿಸಿ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತ ಶ್ರೀ ಮನ್ಯರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಅಡಿದಾವರುಗಳಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ಪರಮ ಪೂಜ್ಯ ಷಡ್ಬ್ರಹ್ಮ ಬಾಲ್ಕಿ ಸಂಸ್ಥಾನ ಹಿರೇಮಠದ ಗುರುಬಸವ ಪಟ್ಟಾಧ್ಯಕ್ಷರಲ್ಲಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಗಮಿಸಿ ಸಭೆಗೆ ತನ್ನದೇ ಆದಂಥ ಒಂದು ಘನತೆ ಗೌರವವನ್ನು ತಂದುಕೊಟ್ಟಂತ ಎದ್ದದೊಡ್ಡಿಯ ಪರಮ ಪೂಜ್ಯರಲ್ಲಿ, ನಿರುಡುಗುಂಬ ಪರಮ ಪೂಜ್ಯರಲ್ಲಿ, ಲಿಂಗಸೂರಿನ ಸಿದ್ಧಲಿಂಗಪ್ಪಗಳವರಲ್ಲಿ ಹಾಗೂ ನಮ್ಮ ಒಳಬಳ್ಳಾರಿಯ ಕಿರಿಯ ಪರಮ ಪೂಜ್ಯರಲ್ಲಿ, ಮಿಟ್ಟಿ ಮಲ್ಕಾಪುರ ಪೂಜ್ಯರಲ್ಲಿ ಹಾಗೂ ನಮ್ಮ ಬೀದರ ಅಧ್ಯಕ್ಷರಲ್ಲಿ, ನಮ್ಮ ರಾಚನಗೌಡರಲ್ಲಿ ಹಾಗೂ ಈ ಸಮಾವೇಶದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಶರಣರೇ ಮತ್ತು ಶರಣೆಯರೇ, ತಮ್ಮೆಲ್ಲರಿಗೂ ಶರಣಾರ್ಥಿಗಳು. ಸಮಯ ಆಗಿತ್ತು, ನಮ್ಮ ಮಾತುಗಳ ಅವಶ್ಯಕತೆ ಇದ್ದಿದ್ದಿಲ್ಲ. ಯಾಕಂದ್ರೆ ನಮ್ಮ ಬೀದರ್ ಅಧ್ಯಕ್ಷರು ಮತ್ತು ನಮ್ಮ ಕಿರಿಯ ಬಾಲ್ಕಿಯ ಪೂಜ್ಯರು ಬಾಲ್ಕಿಯಿಂದ ಬಂದಿದ್ದಾರೆ. ಅವರ ಪೂಜೆ ಪ್ರಸಾದ ಆ ಎಲ್ಲ ಸಮಯದ ಜ್ಞಾನವನ್ನು ಇಟ್ಟುಕೊಂಡು ಮಾತಾಡಬೇಕಾಗ್ತಾ ಇದೆ. ಯಾವಾಗ ನಮಗ ಬಸವಣ್ಣವರು ಸಂಸ್ಕೃತ ಸಂಸ್ಕೃತಿ ನಾಯಕ ಅಂತ ತಿಳ್ಕೊಂಡು ಘೋಷಣೆ ಆಯಿತು, ಬಹುಶಃ ಬಸವಣ್ಣವರು ಒಟ್ಟಾರೆ ಒಂದು ರಂಗಲ್ಲ, ಎಲ್ಲ ರಂಗದಲ್ಲಿ ತಮ್ಮನ್ನು ತಾವು ಅರ್ಪಿಸಿಕೊಂಡಂತ ಮಹನೀಯರು, ಅಪರೂಪದ ಮಹಾನುಭಾವ ಬಸವಣ್ಣನವರು. ಬಸವಣ್ಣನಂದರೆ ಒಂದು ಜಾತಿಗೆ ಸೇರಿದ್ದಲ್ಲ, ಅದು ಸಮುದಾಯಕ್ಕೆ, ಜಗತ್ತಿಗೆ ಸೇರಿದ್ದು ಅನ್ನೋದು ನಾವೆಂದಿಗೂ ಮರೆಯಬಾರದು. ಯಾಕೆ ಅಂದ್ರೆ ಇವತ್ತು ಬಸವಣ್ಣವರು ಹಾಕಿಕೊಟ್ಟ ಒಂದು ತತ್ವ, ಆದರ್ಶ, ಸಂಸ್ಕೃತಿ ಅಂತ ಸಂಸ್ಕಾರ ನಮಗೆ ಇನ್ನು ಬಂದಿಲ್ಲ. ಆ ಬರಬೇಕಾದಂತ ಒಂದು ಕಾಲಘಟ್ಟ ಇವಾಗ ಪ್ರಾರಂಭ ಆಗಿದೆ.
ಯಾಕೆ ಇದನ್ನು ಹೇಳ್ತೀನಿ ಅಂದ್ರೆ, ಈಗಿನ ಗದಗಿನ ಜಗದ್ಗುರು ಮಹಾಸನ್ನಿಧಿಯವರು ಬಹುಶಃ ಬೀಳಿಗೆಯಲ್ಲಿದ್ದಾಗ ಸವದತ್ತಿ ಸ್ವಾದಿ ಮಠದಿಂದ ಒಂದು ಬಸವ ಪಥ ಅಂತ ತಿಳ್ಕೊಂಡು ಹೊರಟು. ಅದರೊಳಗ ಆ ಪತ್ರಿಕೆಯಲ್ಲಿ ಒಂದು ಲೇಖನ ಬಂದಿತ್ತು. ಆ ಲೇಖನದಲ್ಲಿ ಒಬ್ಬ ಪಾವೇಮ ಆಚಾರ್ಯ ಅಂತ ಒಬ್ಬ ಅನೇಕ ಸಾಹಿತಿಗಳಲ್ಲಿ ಒಬ್ಬ ಅನುಭವ ಅನುಭಾವಿ ಸಾಹಿತಿ, ಅದರಲ್ಲಿ ನಾಲ್ಕು ಸಾಲುಗಳು ನನಗೆ ನೆನಪಾಗ್ತಾ ಇದೆ. ಏನು ಅಂದ್ರೆ, ಬಸವಣ್ಣವರು ಸಂಸ್ಕೃತಿ ನಾಯಕ ಅಂದ್ರ ಬಹುಶಃ ಬಸವಣ್ಣವರ ಕನಸಿತ್ತದು. ವ್ಯಕ್ತಿಯ ಸಂಸ್ಕೃತಿ, ಮನೆತನದ ಸಂಸ್ಕೃತಿ, ಜನಾಂಗದ ಸಂಸ್ಕೃತಿ, ಸಮಾಜದ ಸಂಸ್ಕೃತಿ, ದೇಶದ ಸಂಸ್ಕೃತಿ, ಹೀಗೆ ಸಂಸ್ಕೃತಿಯ ಶಬ್ದ ವಿಶ್ವ ವಿಶಾಲವಾಗಿ ಹರಡಿ ನಿಂತದ್ದು. ಆ ಕನಸು ನನಸಾಗುವ ಒಂದು ಕಾರಣಕ್ಕಾಗಿ ನಾವೆಲ್ಲ ಇಲ್ಲಿ ಸಮಾವೇಶಗೊಂಡಿದ್ದೇವೆ. ಏಕೆಂದರೆ ಅಲ್ಲಿ ಆ ಪತ್ರಿಕೆಯಲ್ಲಿ ಒಬ್ಬ ಲೇಖಕ ಬರೀತಾನ, ಒಬ್ಬ ಹಿರಿಯ ಲೇಖಕ ಅವ. ಆ ನಾಲ್ಕು ಸಾಲುಗಳು ಇವತ್ತಿನ ಈ ಸಂದರ್ಭಕ್ಕೆ ನನಗೆ ನೆನಪಿಗೆ ಬರ್ತಾ ಇದೆ. ಕಾರಣ ಏನಂತ ಕೇಳಿದ್ರೆ, ದನಗಳಿಗೆ ಸಾಕಪ್ಪ ಮುಳ್ಳಿನ ಬೇಲಿ, ಜನಗಳಿಗೆ ಬೇಕಪ್ಪ ಸಂಸ್ಕಾರ ಸಾಲಿ. ದನವು ನೋಡಿ ಹಿಂತಿರುಗುವುದು ಮುಳ್ಳಿನ ಬೇಲಿ, ಜನವು ನೋಡಿ ಮುರಿಯುವುದು ಮನೆ ಮಠಗಳ ಕೀಲಿ ಅನ್ನುವುದಕ್ಕ ಈ ಸಮಾವೇಶನ ಒಂದು ಸಾಕ್ಷಿ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ. ಹೆಚ್ಚಿಗೆ ಹೇಳೋದು ಬೇಡ. ಮುಂದೆ ಇನ್ನೂ ಲಿಂಗ ಪೂಜಾ ನಿಷ್ಠರು ಬಹುಶಃ ಅತಿಶಯೋಕ್ತಿ ಆಗುವುದಿಲ್ಲ. ಈ ಶತಮಾನದ ಮಹಾನ್ ಲಿಂಗ ಪೂಜಾ ನಿಷ್ಠರು ತಪಸ್ವಿಗಳಂದ್ರೂ ಕೂಡ ತಪ್ಪಾಗೋದಿಲ್ಲ. ಯಾಕಂದ್ರೆ ಹಿರಿಯರು ಸ್ನಾನ ಮಾಡಿ ಗದ್ದಿಗೆ ಮೇಲೆ ಕೂತ್ಕೊಂಡ್ರ, ಸ್ನಾನ ಮಾಡಿ ಪೂಜಾ ಕೋಲಿಗೆ ಹೋಗುವಾಗ ಕೂಡ ಅವರ ಬಾಯಲ್ಲಿ ವಚನ ಪ್ರಾರಂಭ ಆಗ್ತಾ ಇದೆ. ಅಂತ ಅಪರೂಪದ ಪೂಜ್ಯರು ಈ ದಿನಮಾನದಲ್ಲಿ ಯಾರಾದರೂ ಇದ್ರೆ ಅದು ಸಿದ್ಧಲಿಂಗಪ್ಪಗಳು ಒಳಬಳ್ಳಾರಿ ಎನ್ನುವಂಥ ಮಾತನ್ನು ಯಾರೂ ಮರೆಯಬಾರದು. ಅಂತ ಪೂಜ್ಯರ ಸಾನ್ನಿಧ್ಯದಲ್ಲಿ ವಹಿಸಿದ್ದೇ ಈ ಸಭೆಗೆ ತನ್ನದೇ ಆದಂಥ ಒಂದು ಘನತೆ ಗೌರವ ಬಂದಿದೆ ಅನ್ನುವಂಥ ಮಾತನ್ನು ಹೇಳಿ, ನಮಗ ನಮ್ಮ ಬಾಲ್ಕಿಯ ಪರಮ ಪೂಜ್ಯರು ಬಹಳ ಶಬಾಷ್ ಶಬಾಷ್ ಅನ್ನುವಂಥ ಮಾತು ಹೇಳಿದ್ರು. ನಾವು ಮೊದಲ ಸುಮ್ಮನೆ ಯಥಾ ರೀತಿ ಕುತ್ಕೊಂಡೆವು, ಆದ್ರೆ ನಮ್ಮ ತಲೆಯಾಗ ಗುಂಗಿ ಹುಳ ಕಡ್ಲಕ್ಕೆ ಹಚ್ಚಿದ್ರು ನಮ್ಮ ಬಾಲ್ಕಿ ಹಬ್ಬಗಳು. ಯಾಕಂದ್ರ ಇಡೀ ರಾಯಚೂರ ಮತ್ತೆ ಎರಡು ಜಿಲ್ಲಾ ದಾಟಿ ಬಂದಾರ, ಗುಲ್ಬರ್ಗ ಮತ್ತು ಯಾದಗಿರಿ ಜಿಲ್ಲಾ ದಾಟಿ. ಇದಕ್ಕಂತ ದೊಡ್ಡದಾಗ್ಯದ. ಆದ್ರೆ ಈ ಕಾರ್ಯಕ್ರಮದ ರೂಪುರೇಷ ಸರಿಯಾಗಿ ಆಗಲಿ ಅಂತ ತಿಳ್ಕೊಂಡು ಹೇಳಿದ್ರು. ಅದು ಹೇಗೆ ಹೇಳಿದ್ರು ಅವರ ಆತ್ಮಕ್ಕೆ ಬಿಟ್ಟು ಕೊಟ್ಟದ್ದು. ಆದ್ರೆ ಮತ್ತೆ ನಮಗೆ ಹೆಚ್ಚಿಗೆ ಆ ನೂರರಷ್ಟು ಕಿಲೋಮೀಟರ್ ನಮಗೆ ಸ್ವಾಭಿಮಾನ ಕಾಡ್ಲಕತ್ತಿದೆ. ಯಾಕಂದ್ರೆ ನಮ್ಮ ಜಿಲ್ಲಾನು ನಮಗೆ ಬಹಳ ಚೆನ್ನಾಗಿ ಈ ಕಾರ್ಯಕ್ರಮ ರೂಪುರೇಷೆ ಮಾಡಬೇಕು, ಇಲ್ಲಿ ಪಾಲ್ಗೊಂಡಂತ ಪಬ್ಲಿಕ್ ಜನರಿಗೆ ಚೆನ್ನಾಗಿ ಪ್ರಸಾದ ಆಗಬೇಕು. ಮುಂಜಾನೆ ಬೆಳಗ್ಗೆ ಕಾಲೇಜಿನ ಒಂದು ವಿದ್ಯಾರ್ಥಿಗಳಿಗೆ ತರಬೇತಿ ಕೊಡುವುದರಲ್ಲಿ ಚೆನ್ನಾಗಿ ಉಪನ್ಯಾಸ ಏರ್ಪಾಟಾಗಬೇಕು, ನಂತರದಲ್ಲಿ ಪ್ರಸಾದ ವ್ಯವಸ್ಥೆ ಆಗಬೇಕು. ಜನರನ್ನ ಬಹಳ ಮಟ್ಟಿಗೆ ಕೊನೆಯ ದಿನ ಬಹಳ ಸೇರಿಸುವುದರಲ್ಲೇ ನಮ್ಮ ಯಶಸ್ವಿ ಆಗಬೇಕು ಅನ್ನುವಂಥ ಮಹಾದಾಶ. ಅದಕ್ಕೆ ಹೆಚ್ಚಿಗೆ ಮಾಡೋದು ಬೇಡ. ಯಾಕಂದ್ರೆ ಈ ವೇದಿಕೆಯಲ್ಲಿ ದಯವಿಟ್ಟು ಒಂದು ವಿನಂತಿ ಏನಂದ್ರೆ, ಯಾರೇ ಮಾತಾಡ್ರಿ ವ್ಯಕ್ತಿಗತವಾಗಿ ಸಮುದಾಯಿಕವಾಗಿ ಟೀಕೆ ಟಿಪ್ಪಣಿ ಬರಬಾರದು ಅನ್ನುವಂಥ ಸೂಚನೆ ಇಲ್ಲಿ ವಿನಂತಿ ಪೂರ್ವಕವಾಗಿ ಬೇಡಿಕೊಂಡು, ನಮ್ಮ ರುದ್ರಪ್ಪನವರು ಬಹಳ ಮೊದಲಿಗೆ ಪ್ರಾರಂಭಕ್ಕ ನಾನೇ ಎಲ್ಲರೇ ಏನ್ರ ಸ್ಟ್ರಾಂಗ್ ಆಗಿ ಮಾತಾಡ್ತಾರಂತಿತ್ತು ನನಗೊಂದು ಕಳವಳ. ಆದ್ರ ರುದ್ರಪ್ಪನವ್ರು ಹೆಂಗಾದ್ರ ನಮಗೆ ಗೊತ್ತದ, ಹೇಳಬೇಕಾಗಿಲ್ಲ. ಒಮ್ಮೆ ಸಾವಿರ ಎಂ ಜಿ ಗುಳಿಗೆ ಕೊಡೋರು ಅವರು. ಆದ್ರೆ ಅದು ಬೇಡ ಅಂತ ತಿಳ್ಕೊಂಡು ಐವತ್ತು ನೂರು ಎಂ ಜಿ ಗುಳಿಗೆ ಕೊಟ್ಟು ಇವತ್ತು ನಾವು ಸಮಾಜದ ಸಂಘಟನೆ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಹೇಳಿ, ಹೆಚ್ಚಿಗೆ ಈ ಸಮಾವೇಶದಲ್ಲಿ ಮಾತುಗಳ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳಿ ಹಾರೈಸಿ, ಕೊನೆಯದಾಗಿ ಲಿಂಗಪೂಜಾ ನಿಷ್ಠರು ವಯೋವೃದ್ಧರಾಗಿರುವಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಸಿದ್ಧಲಿಂಗಪ್ಪಗಳವರ ಲಿಂಗನುಡಿ ನಾವು ನೀವೆಲ್ಲರೂ ಕೇಳೋಣ ಅಂತ ತಿಳ್ಕೊಂಡು ಹೇಳಿ, ಇವತ್ತ ಈ ಕಡೆಗೆ ಸ್ವಲ್ಪ ಮಾತು ಬಿಟ್ಟಿದ್ದೆ ನಮ್ಮ ತಾಯಂದ್ರ ಕಡೆಗೆ. ನಮ್ಮ ತಾಯಂದ್ರು ಇಷ್ಟೆಲ್ಲ ಜನ ಬಂದಾರಂದ್ರ ಬಹುಶಃ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರಾದ್ರೂ ಇದ್ರೆ ಮಹಾತ್ಮ ಗಾಂಧೀಜಿ. ನಂತರದಲ್ಲಿ ಹೆಣ್ಣಿಗೆ ತಾಯಂದರಿಗೆ ಸಮಾನತೆಯ ಸ್ವಾತಂತ್ರ್ಯ ತಂದು ಕೊಟ್ಟ ಕಾಲ ಯಾವುದು ಅಂದ್ರೆ ಅದು ಹನ್ನೆರಡನೇ ಶತಮಾನ ಬಸವಣ್ಣವರು ಅನ್ನುವಂಥ ಮಾತನ್ನ ನಾವೆಂದಿಗೆ ಮರೆಯಬಾರದು. ಬಸವ ಬಸವ ತತ್ವ ಆಚರಣೆ, ಸಂಸ್ಕಾರ, ಸಂಸ್ಕೃತಿ ನಮ್ಮ ಕಂಪನಿಗಿಂತಲೂ ಜೀವಂತ ಎಲ್ಲಾದ್ರೂ ಉಳಿದ್ರ ನಮ್ಮ ತಾಯಂದ್ರ ಹತ್ರ ಇದೆ ಅನ್ನುವಂಥ ಮಾತನ್ನ ಹೇಳಿ, ಅವರು ಸುಧಾರಣೆ ಆದ್ರ ಇಡೀ ದೇಶದ ಸುಧಾರಣೆ ಆದಂತೆ ಅನ್ನುವಂಥ ಮಾತನ್ನ ಹೇಳಿ ಹಾರೈಸಿ, ಇನ್ನು ಮುಂದೆ ಪೂಜ್ಯರ ಲಿಂಗನುಡಿಯ ಮಾತುಗಳನ್ನು ನಾವು ನೀವು ಕೇಳೋಣ ಅಂತ ತಿಳ್ಕೊಂಡು ಹೇಳಿ ಹಾರೈಸಿ ನನ್ನ ನುಡಿಗಳಿಗೆ ವಿರಾಮ ಕೊಡಬೇಕು.